ಸಂಗೀತ ನಾಟ್ಯವನ್ನಾಡುವ ಸಮಯದೋಳು ದೂತನನ್ನು ಕರೆಸಿ ಇದನ್ನು ಕರೆಸಿದ ಕಾರಣವೇನು ತಂದೆ?
ಸಮಯದ
ವಿಚಾರ ಏನೆಂದು ತಿಳಿಸು ಎಲ್ಲ ಬಂದೆ.
ಆಹೋ ಎಲ್ಲ ಮತ್ತು ಮಗಳಾದ ರೇಣುಕ, ಇತ್ತ ಬಾ, ಇನ್ನು ತಂದ ಮೇಲೆ ಕುಳಿತುಕ.
ಅದೇನು ತಂದೆ?
ಜಮದಗ್ನಿ ಕರ್ಕೊಂಬರಪ್ಪ.
ಕೃಷ್ಣ.
ಅಮ್ಮಯ್ಯ,
ಕೃಷ್ಣ.
ತಂದೆ.
ನೀನು ಶುದ್ಧಾರ್ಪದ ಹಾಕಿ ಮಾಡುವ ಗೌರಿ ಪೂಜೆ, ಅತಿಥಿಗಳ ಉಪಚಾರ, ಅನ್ನದಾನ, ಗುರು ಹಿರಿಯ ಸೇವೆ.
ದೀಕ್ಷಿತ. ಅವಡ್ಕ ಅವಡ್ಕ. ಇಲ್ಲಿ ಇಲ್ಲಿ ಕುರ್ಚಿ ಮೇಲೆ ಕೂತಾನವ.
ಮಗಳೇ ರೇಣುಕಾ,
ಜನಕ.
ಆ ಕಡೆ ಆ ಕಡೆಗೆ.
ಮಹಾಪಂಡಿತರ ಪ್ರವಚನ ಉಪದೇಶ ಮಾಡಿದು ತಪ್ಪದೆ ನಡೆಸುತ್ತ ಸೌಖ್ಯದಿಂದಿರಿಯ ಮಗಳೇ, ಸದ್ಭಕ್ತಿ ಸಂಪನ್ನಳೇ, ಶುಚಿ.
ಅನ್ನದಾನವು ಎಲ್ಲ ಕಾಯಕವು, ಅನ್ನ ದಾನವು ಎಲ್ಲ ಕಾಯಕವು, ಗುರು ಉಪದೇಶದಿ ಗುರು ಉಪದೇಶದಿ ಕಾಶ್ಮೀರದ ದೊರೆ ನೀನು ಕುವರಿ ರೇಣುಕನ. ಕಾಶಿ ಕಾಶಿ ಕಾಶ್ಮೀರದ ದೊರೆ ನೀನು ನಿನ್ನ ಕುವರಿ ರೇಣುಕ. ಶುಚಿರ್ಭೂತಳಾಗಿ ದಿನನಿತ್ಯವೂ ಗೌರಿ ಪೂಜೆಯನ್ನು, ಅನ್ನ ಸಂತರ್ಪಣೆಯನ್ನು, ಗುರು ಹಿರಿಯರ ಸೇವೆಯನ್ನು ಸದಾ ಮಾಡುತ್ತಾ ಬಂದಿರುವೆನು. ಕನ್ಯೆಯ ಜನಕ, ಇದೇ ನನ್ನ ದಿನನಿತ್ಯದ ಕಾಯಕ.
ಅಮ್ಮ ನಂದನೆ,
ತಂದೆ.
ಕಾಶ್ಮೀರ ನಗರವನ್ನು ಪರಿಪಾಲಿಸುವ renukarajaನ ಪುತ್ರ ಕಾಮೇಷ್ಟಿ ಯಾಗದ ಫಲದಿಂದ ಜನಿಸಿ ತಂದೆಗೆ ಕೀರ್ತಿಗೆ ಪಾತ್ರಳಾದ ನಿನ್ನಂತ ಬುದ್ಧಿಶಾಲಿ ಮಗಳನ್ನು ಪಡೆದು ನನ್ನ ಮನಕ್ಕೆ ಮಹಾನಂದವಾಯಿತು.
ಹೌದೇ ತಂದೆ?
ಮಗಳೇ ರೇಣುಕಾ,
ಜನಕ, ನಿನ್ನ ಸದ್ಗುಣಗಳನ್ನು ಮೆಚ್ಚಿದೆ.
ನಿನ್ನ ಸದ್ಗುಣ ಮೆಚ್ಚಿದೆ ಮೆಚ್ಚಿದೆ. ಈ ಕಾಶ್ಮೀರ ನಗರಕ್ಕೆ ನೀನೊಬ್ಬಳೇ ಒಡೆಯಳ.
ಒಬ್ಬಕ್ಕೆ ಮತ್ತೆ.
ಆದ ಕಾರಣ ನಿನ್ನ ಮನ ಬಗ್ಗೆ ಏನಿರುವುದು ತಕ್ಷಣ ಕೇಳಿ ನಡೆಸಿಕೊಡುವ ಸದ್ಗುಣ ಚರಿತ್ರಿ.
ತಂದೆ, ನಿನ್ನಲ್ಲಿ ಚಿಕ್ಕ ಆಸೆಯನ್ನು ಕೇಳಬೇಕೆಂದಿರುವೆನು, ನಡೆಸಿಕೊಡುವೆಯಾ?
ಓ ರೇಣುಕಾ, ಅದೇನು ಮಗಳೇ ರೇಣುಕಾ? ನಡೆಸಿಕೊಡುವ ಮಗಳೇ ರೇಣುಕಾ.
ಮಾತು ತಪ್ಪಬಾರದು.
ಮಾತು ತಪ್ಪುವುದಿಲ್ಲ ಮಗಳೇ ರೇಣುಕಾ.
ಕೇಳಲೆ ತಂದೆ?
ಚೆನ್ನಾಗಿ ಹೇಳು ಮಗಳೇ.
ಮಲಪ್ರಭ ನದಿಗೆ ನಾನು ಅನುಮತಿ ಕೊಡು ನೀನು, ಅನುಮತಿ ಕೊಡು ನೀನು, ಕಾಶ್ಮೀರದ ಜ್ಯೋತಿ ನೀನು, ನಿನ್ನ ಕೋರಿಯು ರೇಣುಕ ನಾನು. ಕಾಶ್ಮೀರದ
ಮಗಳೇ,
ಕಾಶ್ಮೀರದಲ್ಲಿರುವ ಐಶ್ವರ್ಯವೇ ಸಾಕು, ಹೆಚ್ಚಿನ ಆಸೆ ಬೇಕಿಲ್ಲ. ನಿನ್ನಲ್ಲಿ ಚಿಕ್ಕ ಆಸೆಯನ್ನು ಕೇಳಬೇಕೆಂದು ಬಂದಿರುವೆನು.
ಅದೇನು ಮಗಳೇ?
ನಡೆಸಿಕೊಡುವೆಯಾ?
ನಡೆಸಿಕೊಡುವ ಮಗಳೇ.
ಮಲಪ್ರಭಾ ನದಿಗೆ ಹೋಗಿ ಸ್ನಾನ ಸಂಧ್ಯಾನ ವಂದನವನ್ನು ಮಾಡಿ ಬರುವೆನು. ಅನುಮತಿ ನೀಡಬೇಕೆಂದು ಕೇಳಿಕೊಳ್ಳುವೆನು ತಂದೆ. ಚಿಕ್ಕ ಮಾತು ಕೇಳಲು ಅಲ್ಲಿಂದ ಇಲ್ಲಿಗೆ ಓಡೋಡಿ ನಾ ಬಂದೆ.
ಆಹೇ ನನ್ನ ಪ್ರೀತಿಯ ಮುದ್ದು ಮೋಕೆ ಪಾತ್ರನಾದ ಮಗಳೇ ರೇಣುಕಾ, ಈ ಕಾಶ್ಮೀರ ನಗರದ ನಿನ್ನ ಕೊಂಡಾಡುವ ಈ ಪರಿಯನ್ನು ಕಂಡ್ರೆ ನಿನ್ನ ತಂದೆಗೆ ಮಿತಿಯಿಲ್ಲದ ಆನಂದವಾಯಿತು. ಅಮ್ಮ ನಂದನೆ,
ತಂದೆ,
ನಿನ್ನ ಮನ ಇದೇನು ದೊಡ್ಡ ವರವನ್ನು ಬೇಡಿದಂತೆ ಎನ್ನು ಬೇಡುವೆ ಮಗಳೇ ರೇಣುಕಾ.
ಇದೇ ದೊಡ್ಡವರಪ್ಪಯ್ಯ.
ನಿನ್ನಗೆ ಸಮ್ಮತವಾದ ಕಾರ್ಯ ಎನ್ನಗೆ ಸಮ್ಮತವಲ್ಲವೇ?
ಇಲ್ಲವೆಂದವರಾರು ತಂದೆ?
ಈಗಲೇ ನೀನು ಮಲಪ್ರಭಾ ನದಿಗೆ ತೆರಳಿ ಸ್ನಾನ ಸಂಧ್ಯಾ ವಂದನೆ ಮಾಡಿಕೊಂಡು ಮಗಳೇ, ಸಕ್ಕರೆ ಸಪ್ಪನಳೆ.
ನಿನ್ನ ಇಷ್ಟವಂತಾಗಲಿ ಜನಕ, ಜಗದ ವಿಖ್ಯಾತಿ ಕಾಂತಿ ಕನಕ.